Hi friends, welcome back to my channel Appa Amma Makkalu. ನಾವಿವತ್ತು ನನ್ನ ಮುದ್ದು ತಮ್ಮ ಕಿವಿ ಚುಚ್ಚಿಸೋಣ ಅನ್ಕೊಂಡಿದ್ದೀವಿ. ನಾವು ಹೆಂಗ್ ಕಿವಿ ಚುಚ್ಚಿಸ್ತೀವಿ ಮತ್ತೆ ಯಾವ ಥರ ಚುಚ್ಚಿಸ್ತಾರೆ ಅಂತ ಎಲ್ಲ ನಿಮಗೆ ತೋರ್ಸೋಣ ಅನ್ಕೊಂಡಿದ್ದೀವಿ. ನಾವು ಈ ಥರದೊಂದು ಓಲೆ ತಗೊಂಡಿದ್ದೀವಿ ಅಪ್ಪಗೆ. ಫ್ರೆಂಡ್ಸ್, ಇವಾಗ ನಾವು ಚುಚ್ಚು ಅಂತ ಅಂಗಡಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೆಂಗ್ ಚುಚ್ತಾರೆ ಅಂತ ಎಲ್ಲ ತೋರಿಸ್ತೀವಿ, ಬನ್ನಿ ಫ್ರೆಂಡ್ಸ್.
ಕಿವಿ ಐತೆ ನೋಡು, ಆಮೇಲೆ ಚುಚ್ಚಿಬಿಡ್ತಾರೆ ನಿನಗೆ. ಚುಚ್ಚಿ ಚುಚ್ಚಿ.
ಫ್ರೆಂಡ್ಸ್, ಇವಾಗ ನಾವು ಯಾವುದೇ ಓಲೆ ಹಾಕಿಲ್ಲ ನೋಡಿ. ಆಮೇಲೆ ಚುಚ್ಚಿಸ್ ಆದ್ಮೇಲೆ ಒಂದ್ಸತಿ ತೋರಿಸ್ತೀವಿ.
ಲೇ ಲೇ ಲೇ.
ಫ್ರೆಂಡ್ಸ್, ಇವಾಗ ನನ್ನ ತಮ್ಮನ್ನ ಕಾರಲ್ಲಿ ಮನಗಿಸ್ಕೊಂಡು ದಾರಿಲಿ ಹೋಗ್ತಾ ಇದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಆಟ ಆಡ್ತಾನೆ. ಆಮೇಲೆ ಚುಚ್ಚಿಸಾದ್ಮೇಲೆ ಅಳ್ತಾನ ಬಿಡ್ತಾನ, ಆಟ ಆಡ್ತಾನ ಗೊತ್ತೇ ಇಲ್ಲ ಫ್ರೆಂಡ್ಸ್. ಏನಪ್ಪ ಫ್ರೆಂಡ್ಸ್, ಇವಾಗ ನಮ್ಮ ಪಾಪು ಮನಿಕೊಂಡಿದ್ದೆ. ಆಮೇಲೆ ಕಿವಿ ಚುಚ್ಚಾದ್ಮೇಲೆ ಹೆಂಗ್ ಅಳ್ತಾನೋ ಗೊತ್ತಿಲ್ಲ ಫ್ರೆಂಡ್ಸ್. ನಂಗೆ ಬೇಜಾರಾಯ್ತೈತೆ ಪಾಪ ಅಂತ. ಫ್ರೆಂಡ್ಸ್, ಇವಾಗ ನಾವು ಬಂದು ಇವಾಗ ಇನ್ನೇನು ಚುಚ್ಚಿಸ್ಬೇಕು.
ಬೀರೇಶ್ವರ, ಬನ್ನಮ್ಮ, ಚಿಕ್ಕಮ್ಮ.
ಬನ್ನಮ್ಮ ಚಿಕ್ಕಮ್ಮ ಅಂತ.
ಹ್ಞೂ.
ನೋಡಿ. ಈ ತೊಡೆ ಒಂದು ಕೈ.
ಇಲ್ಲ.
ಇದೊಂದು ಕೈ ಇದೆ.
ಆಯ್ತು, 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 ಆಯ್ತು.
ಆಯ್ತು, ಆಯ್ತು.
ಆಯ್ತು, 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 ಅಷ್ಟೇ ಅಷ್ಟೇ ಅಷ್ಟೇ, ಆಗೋಯ್ತು, ಆಗೋಯ್ತು.
ಆಯ್ತು, ಆಯ್ತು. ಸಾಕಲ್ಲ ಇಷ್ಟು?
ಆಗೋಯ್ತಪ್ಪ, ಆಗೋಯ್ತು, ಆಗೋಯ್ತು.
ಆಯ್ತು, ಆಯ್ತು.
ಆಗೋಯ್ತು.
ಆಯ್ತು, ಆಯ್ತು.
ಯಾಕೆ ಅಳುತ್ತೀನಿ?
ಇಟ್ಕೋತೀರಾ? ರೀ. ಏಕಲ್ಲ.
ವೀರೇಶ್ವರ ಕಣ್ಣಮ್ಮ.
ಮಾತಾಡ್ಸು ಚಿನ್ನಿ.
ಇಲ್ಲ, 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 ಇಲ್ಲ ಕಣ, ಇಲ್ಲ.
ಇಲ್ಲಿ ಇಲ್ಲಿ.
ಓ, ಇಲ್ಲಪ್ಪ, ಇಲ್ಲಪ್ಪ, ಇಲ್ಲ ಕಣ, ಇಲ್ಲ ಕಣ, ಇಲ್ಲ ಕಣ. ಆಗೋಯ್ತು, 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 ಆಗೋಯ್ತು ಮಗನೇ.
ತಲೆ ಇಟ್ಕೊಳ್ರಿ, ತಲೆ ಇಟ್ಕೊಳ್ಳಿ.
ಹ್ಞೂ,
ಚಿನ್ನಿ, ಅಳ್ತಿದ್ಯಾ?
ಇಲ್ಲ, ಇಲ್ಲ, ಆಗೋಯ್ತು, ಆಗೋಯ್ತು.
ಯಾಕಪ್ಪ? ಅಷ್ಟೇ ಅಷ್ಟೇ, ಆಗೋಯ್ತು, ಆಗೋಯ್ತು, ಆಗೋಯ್ತು.
ಹ್ಞೂ, ಆಯ್ತಪ್ಪ. ಇಲ್ಲ ಕಣಪ್ಪ.
ಆಗೋಯ್ತು, ಆಗೋಯ್ತು, ಆಗೋಯ್ತು.
ಆಗೋಯ್ತು, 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 ಆಗೋಯ್ತು,
ಆಯ್ತು, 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 ಆಯ್ತು.
ಆಯ್ತು, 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 ಆಯ್ತು.
ಆಗೋಯ್ತು ಕಣ, ಆಗೋಯ್ತು.
ಆಗೋಯ್ತು.
ಮೊದಲನೇದು ಅಷ್ಟು ಅಳ್ಳಿಲ್ಲ.
ಅಷ್ಟೇ ಕಣೋ, ಅಷ್ಟೇ ಆಗೋಯ್ತು.
ಆಗೋಯ್ತು ಕಣಪ್ಪ, ಆಗೋಯ್ತು, ಆಗೋಯ್ತು, ಆಗೋಯ್ತು. ಇಲ್ಲ.
ಆಯ್ತಾಯ್ತು.
ಇಲ್ಲ. ಹ್ಞೂ, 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 ಹ್ಞೂ. ಇಲ್ಲಪ್ಪ, ಇಲ್ಲ. ಏ, ಆಗೋಯ್ತು, ಆಗೋಯ್ತು.
ಸೀರೆ ಬರುತ್ತೆ.
ಬಾಯ್ ತೋರ್ಸು.
ಹ್ಞೂ ಹ್ಞೂ ಹ್ಞೂ, ಕೊಡಿ.
ಅನ್ನಮ್ಮ, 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 ಚಿಕ್ಕಮ್ಮ, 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 ದೂರ
ಹ್ಞೂ.
ಏಕಲ್ಲ.
ದೂರ ದೂರ. ಅನ್ನಮ್ಮ, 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 ಚಿಕ್ಕಮ್ಮ, ಚಿಕ್ಕಮ್ಮ, ದೂರ ದೂರ ದೂರ.
ಏಯ್.
ಈ ಕಡೆ. ಹ್ಞೂ. ಓಯ್, ಈ ಕಡೆ ನೋಡು. ಆಗೋಯ್ತು ಮಗನೇ, ಸೂಪರ್ ಕಣ ನೀನು.
ಹತ್ರ ಬಾ, ಹತ್ರ ಹೋಗು ಚಿನ್ನಿ.
ಹ್ಞೂ.
ಏ ಪಾಪು, ಏ ಕಳ್ಳ,
ಏ ಕಳಪ, ಏ ಕಳಪ, ಏ ಕಳಪ.
ಅಲ್ಲ ಕೊಟ್ಟ ಚಿನ್ನಿ, ಹತ್ರ ಹೋಗು.
ಸ್ವಲ್ಪ ಬಾಯಿಗೆ ಸ್ವಲ್ಪ.
ಹಾಕು ಚಿನ್ನಿ. ಹ್ಮ್.
ಏ.
ಪ್ರಥಮ್ ಗೌಡ ಅಂತಲ್ಲ?
ಹಾಂ.
ಏನು ಹೆಸರು?
ಪ್ರಜ್ಞಾನ್ ಗೌಡ.
ಪ್ರಜ್ಞಾನ್.
ಹ್ಞೂ.
ನನ್ನ ಮಗನ ಪ್ರಜ್ಞೆ ಪ್ರಜ್ಞೆ ಎಷ್ಟು?
ಪ್ರಜ್ಞಾನ್ ಗೌಡ.
ಪ್ರಜ್ಞಾನ್ ಗೌಡ, ಪ್ರಜ್ಞಾನ್ ಗೌಡ, ಪ್ರಜ್ಞಾನ್ ಗೌಡ,
ಅದೇ ನನ್ನ ಕತೆ ಕೇಳಿಸ್ಕೊಳ್ಳೋಕೆ.
ಪ್ರಜ್ಞಾನ್ ಗೌಡ, ಪ್ರಜ್ಞಾನ್ ಗೌಡ, ಪ್ರಜ್ಞಾನ್ ಗೌಡ. ಅಷ್ಟೇ, ಎತ್ಕೊಳ್ಳಿ. ಹಾಂ.
ಅಮ್ಮ, ನಾನು ಇಷ್ಟನೇ ಆಗ್ತಿದ್ದು.
ಪಾಪು.
ಕ್ಯೂಟ್.
ಇಲ್ಲಿ ಏ ಕಳ್ಳ.
ಇಲ್ಲಿ ಅಮ್ಮ, ಈ ಕಡೆ ನೋಡು ಮಗನೇ. ಅಲ್ಲಿ ಇಲ್ಲಿ ಇಲ್ಲಿ, cute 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 baby ನೀನು.
ಜಾಸ್ತಿ ಅಳ್ಳಿಲ್ಲ ಸದ್ಯಕ್ಕೆ ಅಲ್ಲ.
ಹ್ಮ್.
ಫ್ರೆಂಡ್ಸ್, ಇವಾಗ ನನ್ನ ತಮ್ಮ ಕಿವಿ ಚುಚ್ಚಿಸಾಯ್ತು. ನಿಮಗೆ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್.
ಬೇಡ ಜಾಸ್ತಿ.
ಹ್ಮ್.
ಬಾಯ್.